ಲೋಕ ಕಲ್ಯಾಣಕ್ಕಾಗಿ ಸುಮಾರು ಹನ್ನೊಂದು ದಿನಗಳವರೆಗೆ ದೈವಿ ಪುರುಷ ಶ್ರೀ ಸಂತೋಷ್ ಗುರೂಜಿ ಮೌನ ತಪಸ್ಸನ್ನು ಕೈಗೊಂಡಿದ್ದು, ತಾಲೂಕಿನಿಂದ ಕಲಬುರಗಿಗೆ ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ಲಕ್ಷ್ಮೀ ದೇವಸ್ಥಾನ ಪಕ್ಕದಲ್ಲಿ ಅನುಷ್ಠಾನಕ್ಕೆ ಕುಳಿತಿದ್ದಾರೆ. afzalpur ತಾಲೂಕಿನ ಶಿವಪುರ ಗ್ರಾಮದ ಹುಸ್ಸಾನ್ ಪಾಷಾ ಮತ್ತು ಶ್ರೀ ಲಕ್ಷ್ಮೀ ದೇವಿಯ ಅವತಾರಿ ಪುರುಷಾಧಾರ ಇವರು ಲೋಕ ಕಲ್ಯಾಣಕ್ಕಾಗಿ ಕೊರೋನಾ ಮಹಾಮಾರಿ ಹಬ್ಬದಂತೆ ಹಾಗೂ ನಾಡಿನ ರೈತರ ಸಂಕಷ್ಟಗಳು ದೂರಾಗಲಿ ಎಂದು ಮೌನ ಅನುಷ್ಠಾನಕ್ಕೆ ಕುಳಿತಿದ್ದಾರೆ ಎಂದು ಭಕ್ತರಾದ ಸಚಿನ್ ದಪೇದಾರ್ ತಿಳಿಸಿದ್ದಾರೆ.
ರೀ ಇದು ಶ್ರೀ ಸಂತೋಷ್ ಮುತ್ಯ ಅಂತೇಳಿ ಇವರು ಶಿವಪುರದವರು. ಇದು ಗುಲ್ಬರ್ಗ ಮತ್ತು afzalpur ಹೆದ್ದಾರಿ ರಸ್ತೆಯಲ್ಲಿ ಶ್ರೀ ವಿಜಯಲಕ್ಷ್ಮಿ ದೇವಸ್ಥಾನದ ಹತ್ತಿರ ಆ ಎಳ್ಳಮಾವಾಸ್ಯೆ ದಿನದಂದು ರಾತ್ರಿ ಮೂರು ಗಂಟೆಗೆ ಇವರು ತಪಸ್ಸಿಗೆ ಅನುಷ್ಠಾನಕ್ಕೆ ಎದ್ದಿರ್ತಾರ. ಇವರು ಸುಮಾರು ಹನ್ನೊಂದು ದಿನ ದಿನಗಳ ಕಾಲ ನಾನು ತಪಸ್ಸಿಗೆ ಕುಂಡಿರ್ತೀನಿ. ಅನ್ನ ಯಾಕ್ರಿ ಮತ್ತೆ ಯಾಕೆ ಕುಂಡ್ರಕತ್ರಿ ಅಂತ ಕೇಳಿದಾಗ ಅವರು ಇಲ್ಲ, ಜನಕ್ಕೆ ಕರೋನಾ ಅದು ಇದು ಅಂತೇಳಿ ಸುಮಾರು ಹಲವಾರು ರೋಗಗಳು ಮತ್ತು ಆಮೇಲೆ ಜನರ ಕಷ್ಟ, ಆಮೇಲೆ ಮಳೆ, ರೈತರಿಗೆ ಮಳೆ ಕಮ್ಮಿ ಆಗ್ತಿದೆ ಬರಬರ್ತಾ, ಅದ್ರ ಸಲುವಾಗಿ ಜನರ ಸಂಕಷ್ಟ ದೂರ ಆಗಲಿ ಅಂತೇಳಿ ತಾಯಿ ನನಗ ಆಶೀರ್ವಾದ ಮಾಡಿದಾಗ ನಾನು ಇದು ತಪಸ್ಸಿಗೆ ಕುಂಡ್ರುವ ಲೆಕ್ಕಾಚಾರ ಹಾಕಿದ್ದೀನಿ ಅಂತ ಅವರು ಹೇಳಿದ್ರು. ಅದ್ರ ಸಲುವಾಗಿ ನಾನು ತಪಸ್ಸಿಗೆ ಕೊಡ್ತಾ ಇದ್ದೀನಿ ಅಂತೇಳಿ ನನಗ ಎಳ್ಳಮಾವಾಸ್ಯೆ ದಿನ ಕರೆದು ಹೇಳಿದಾಗ ನಾನು ಇಲ್ಲಿ ಬಂದು ನೋಡಿದಾಗ ಅವರು ತಪಸ್ಸಿಗೆ ಕುಂತಿದ್ರು.
ಇಲ್ಲ, ಎಷ್ಟು ದಿನ ಇದು ಮಾಡ್ತಾರೆ?
ಇವರು ಸುಮಾರು ಹನ್ನೊಂದು ದಿವಸ ಕಾಲ ರೀ, ಅಂದ್ರೆ ಎಳ್ಳಮಾವಾಸ್ಯೆ ದಿನ ಹಿಡಿದು ಇಪ್ಪತ್ತೆರಡನೇ ತಾರೀಕಿನ ತನ ಅವ್ರು ಕುಂಡಿರ್ತೀನಿ ಅಂತ ಹೇಳಿದಾರೆ ಅವ್ರು.
ಇಲ್ಲ, ಈಗ ಅನುಷ್ಠಾನ ಮಾಡೋ ಸಂದರ್ಭದಲ್ಲಿ ಏನಾದರೂ ಹಣ್ಣು ಹಂಪಲುಗಳು ಏನಾದರೂ ಸ್ವೀಕರಿಸ್ತಾರ?
ಹಾ, ಇವರು ಬೆಳಗಿನ ಜಾವ ಒಂದ್ ಒಂದೂವರೆ ಎರಡು ಗಂಟೆಗೆ ನಾನು ಸ್ನಾನ ಮಾಡಿ ಪ್ರತಿದಿನ ಸ್ನಾನ ಮಾಡ್ಬೇಕಂತೇಳಿ ಅವರಿಗೆ ತಾಯಿ ಆಜ್ಞೆ ಆಗ್ಯದ ಅಂತ ಹೇಳಿದ್ರು. ಆಮೇಲೆ ಸ್ನಾನ ಮಾಡಿ ಬೆಳಗಿನ ಒಂದ್ ಟೈಮ್ ಏನಾದ್ರು ಒಂದು ಅಲ್ಪ ಅಂದ್ರೆ ಒಂದು ಹಣ್ಣು ಅಥವಾ ಹಂಪಲು ಏನಾದ್ರು ಸೇವಿಸ್ಬೇಕಂತೇಳಿ ನಾವೆಲ್ಲರೂ ಒತ್ತಾಯ ಮಾಡಿದಾಗ ಅವರು ಒಪ್ಕೊಂಡು ಇದು ಮಾಡಿದ್ದಾರೆ. ಯಾಕಂದ್ರೆ ಅವರು ಮೊದ್ಲೇ ಹೇಳಿದ ಪ್ರಕಾರ ನಾನು ಏನೂ ಸೇವಿಸೋದಿಲ್ಲ, ಏನೋ ನನ್ನ ಹೊಟ್ಟೆಗೆ ನಾನು ತಗೋದಿಲ್ಲ ಹನ್ನೊಂದು ದಿನಗಳ ಕಾಲ ಅಂತ ಹೇಳಿದ್ರು. ಆದ್ರೂ ನಾವೆಲ್ಲ ಒತ್ತಾಯ ಮಾಡಿ ಏನಾದ್ರು ಹೊಟ್ಟೆಗೆ ತಗೊಳ್ಳಿ ಅಂತೇಳಿ ಅಂದಾಗ ಸೊ ಮೊನ್ನಿನ ದಿನ ಹಣ್ಣು ಹಂಪಲುಗಳನ್ನು ತಗೊಂಡಿದ್ದಾರೆ ಅವ್ರು.
ಈಗ ಎಷ್ಟು ದಿನ ಆಯ್ತು ಅವ್ರು ಈಗ ಅನುಷ್ಠಾನ?
ಈಗ ಎರಡ್ ದಿವಸ ಆಯ್ತು ಸರ್ ಅವ್ರು.
ಎರಡು ದಿನ.
ಹಾ,
ತಮ್ಮ ಹೆಸರು?
ನನ್ನ ಹೆಸರು ಸಚಿನ್ ಅಂತ ಹೇಳ್ರಿ. ಹಾ.
ಆಶೀರ್ವಾದ ನಮ್ಮ ಮ್ಯಾಗ ಇರ್ಲಿ ಸದಾಕಾಲ, ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆ ತಾಯಿ ಬರ ಪರಮ ಭಕ್ತ ಸಂತೋಷ್ ಬನ್ನಟ್ಟಿಯವರು ಇವತ್ತು ಹನ್ನೊಂದು ದಿನ ಅನುಷ್ಠಕ್ಕೆ ಕೂತಿದ ಕಾರಣಕ್ಕಾಗಿ ಆ ತಾಯಿ ವಿಜಯಲಕ್ಷ್ಮಿ ಒಳ್ಳೇದು ಮಾಡಲಿ. ಅವರಿಗೆ ಬರುವ ದಿನಗಳಲ್ಲಿ ತಾನು ಸದಾ ಕಾಲ ಆತನ ಆಶೀರ್ವಾದವನ್ನು ಪಡ್ಕೊಂಡು ಆ ತಾಯಿ ವಿಜಯಲಕ್ಷ್ಮಿ ಜನರಿಗೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ನಾನು ಹಾರೈಕೆ ಹಾಯಿಸುತ್ತೇನೆ. ಮತ್ತು ಆ ಪರಮ ಭಕ್ತ ಯಾವುದೇ ರೀತಿಯಲ್ಲಿ ಮುಂದುವರಿಯಲಿ, ಆ ತಾಯಿ ವಿಜಯಲಕ್ಷ್ಮಿ ಆಶೀರ್ವಾದ ಎಲ್ಲ ಜನರಿಗೆ ಕೊಡಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಕಮಲಾಕರ್ ಶಿಂದೇರಿ.
ಊರು ಯಾವುದು?
ಮಲ್ಲಾಬಾದ್.